Hello friends, welcome to K two M English. ಈ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಗನ್ನಡ ಇದರಲ್ಲಿನ ಪಾಠ ಮೂರು ಗೆಳೆತನ, ಇದು ಗದ್ಯ ಭಾಗ. ಇದರ ಅಭ್ಯಾಸಗಳು ಹಾಗೆ ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ನೋಡೋಣ. ಮೊದಲನೆಯದಾಗಿ ಪದಗಳ ಅರ್ಥ. ಗೆಳೆಯ, ಗೆಳೆಯ ಅಂದರೆ ಸ್ನೇಹಿತ, ಫ್ರೆಂಡ್. ಜಂಭ, ಜಂಭ ಅಂದರೆ ಗರ್ವ. ತೀರ್ಮಾನ, ತೀರ್ಮಾನ ಅಂದರೆ ತೀರ್ಪು, ಡಿಸಿಷನ್. ಓಕೆ. ಸ್ಪರ್ಧೆ, ಸ್ಪರ್ಧೆ ಅಂದರೆ ಪೈಪೋಟಿ, ಕಾಂಪಿಟೇಷನ್. ಒಪ್ಪಂದ, ಒಪ್ಪಂದ ಅಂದರೆ ಸಮ್ಮತಿ, ಒಮ್ಮತ. ಅರಿವು, ಅರಿವು ಅಂದರೆ ತಿಳುವಳಿಕೆ. ಆಲೋಚನೆ, ಆಲೋಚನೆ ಅಂದರೆ ಯೋಚಿಸುವುದು, ಥಿಂಕಿಂಗ್. ಓಕೆ. ಅಭ್ಯಾಸ ಅ, ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದನೆಯ ಪ್ರಶ್ನೆ, ಯಾರು ಯಾರು ಒಳ್ಳೆಯ ಗೆಳೆಯರಾಗಿದ್ದರು? ಉತ್ತರ, ಕುದುರೆ ಮತ್ತು ಒಂಟೆ ಒಳ್ಳೆಯ ಗೆಳೆಯರಾಗಿದ್ದರು. ಎರಡನೆಯ ಪ್ರಶ್ನೆ, ಓಟದ ಸ್ಪರ್ಧೆಗೆ ಗೆಳೆಯರು ಯಾರನ್ನ ತೀರ್ಪುಗಾರರನ್ನಾಗಿ ನೇಮಿಸಿದರು? ಓಟದ ಸ್ಪರ್ಧೆಗೆ ಗೆಳೆಯರು ಆನೆಯನ್ನ ತೀರ್ಪುಗಾರರನ್ನಾಗಿ ನೇಮಿಸಿದರು. ಆನೆಯು ಎರಡನೆಯ ಸಲ ಓಟದ ಆಟವನ್ನು ಎಲ್ಲಿ ಏರ್ಪಡಿಸಿತು? ಆನೆಯು ಎರಡನೆಯ ಸಲ ಓಟದ ಆಟವನ್ನು ಹೆಚ್ಚು ಮರಳು ಇರುವ ಜಾಗದಲ್ಲಿ ಏರ್ಪಡಿಸಿತು. ನಾಲ್ಕನೆಯ ಪ್ರಶ್ನೆ, ಓಟದ ಸ್ಪರ್ಧೆಯಲ್ಲಿ ಮೊದಲ ಸಲ ಯಾರು ಬೇಗ ಗುರಿ ಮುಟ್ಟಿದರು? ಓಟದ ಸ್ಪರ್ಧೆಯಲ್ಲಿ ಮೊದಲ ಸಲ ಕುದುರೆ ಬೇಗ ಗುರಿ ಮುಟ್ಟಿತು. ಆ ಈ ಮಾತನ್ನ ಯಾರು ಯಾರಿಗೆ ಹೇಳಿದರು? ಓಕೆ. ಒಂದನೆಯ ಪ್ರಶ್ನೆ, ನಾವಿಬ್ಬರು ಸಮಾನರು ಅಲ್ಲವೇ? ಈ ಮಾತನ್ನ ಯಾರು ಹೇಳಿದರು ಅಂತ ಕೇಳಿದ್ದಾರೆ. ಈ ಮಾತನ್ನ ಒಂಟೆ ಹೇಳಿತು ಅಂತ ಬರಿಬೇಕು. ಯಾರಿಗೆ ಹೇಳಿದರು? ಕುದುರೆಗೆ ಹೇಳಿತು. ನಾವಿಬ್ಬರು ಸಮಾನರು ಅಲ್ಲವೇ ಅಂತ ಈ ಮಾತನ್ನ ಒಂಟೆ ಕುದುರೆಗೆ ಹೇಳುತ್ತೆ. ಓಕೆ. ಈಗ ಎರಡನೆಯ ಪ್ರಶ್ನೆ, ಆನೆಯಣ್ಣ ಅಲ್ಲಿದ್ದಾನೆ, ಅವನನ್ನೇ ಕೇಳೋಣ ಬಾ. ಓಕೆ. ಈ ಮಾತನ್ನ ಯಾರನ್ನ ಯಾರು ಹೇಳಿದರು? ಈ ಮಾತನ್ನ ಕುದುರೆ ಹೇಳಿತು. ಯಾರಿಗೆ ಹೇಳಿದರು? ಒಂಟೆಗೆ ಹೇಳಿತು. ಆನೆಯಣ್ಣ ಅಲ್ಲಿದ್ದಾನೆ, ಅವನನ್ನೇ ಕೇಳೋಣ ಬಾ ಅಂತ ಕುದುರೆ ಒಂಟೆಗೆ ಹೇಳಿತು.
ಪ್ರತಿಯೊಬ್ಬರಲ್ಲಿಯೂ ಅವರದೇ ಆದ ವಿಶೇಷತೆ ಇರುತ್ತದೆ. ಪ್ರತಿಯೊಬ್ಬರಲ್ಲಿಯೂ ಅವರದೇ ಆದ ವಿಶೇಷತೆ ಇರುತ್ತದೆ. ಈ ಮಾತನ್ನು ಯಾರು ಹೇಳಿದರು? ಆನೆ ಹೇಳಿತು. ಯಾರಿಗೆ ಹೇಳಿದರು? ಈ ಮಾತನ್ನು ಕುದ್ ಆನೆ ಕುದುರೆ ಮತ್ತು ಒಂಟೆಗೆ ಹೇಳಿತು. ಈ ಪಾಠದಲ್ಲಿರುವ ಒತ್ತಕ್ಷರವಿರುವ ಪಾಠದಲ್ಲಿ ಒತ್ತಕ್ಷರವಿರುವ ಪದಗಳನ್ನು ಗುರುತಿಸಿ ಖಾಲಿ ಜಾಗಗಳಲ್ಲಿ ಬರೆಯಿರಿ ಅಂತ ಇದೆ. ಒತ್ತಕ್ಷರಗಳನ್ನು ನಾವು ಈ ಪಾಠದಲ್ಲಿರುವ ಒತ್ತಕ್ಷರಗಳನ್ನು ಬರಿಬೇಕು. ಮೊದಲನೆಯದು ಒಳ್ಳೆಯ, ಸ್ಪರ್ಧೆ, ಸಿದ್ಧ, ಹೆಚ್ಚು, ಸ್ನೇಹಿತ, ಸ್ಥಳ, ಸ್ವಲ್ಪ, ಹತ್ತಿರ, ಒಪ್ಪಂದ. ಓಕೆ, ಈಗ ನಾಲ್ಕನೆಯ ಪ್ರಶ್ನೆ, ಕೊಟ್ಟಿರುವ ಅಕ್ಷರಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಅಂತ ಇದೆ. ಇ, ಐ, ಔ, ಖ, ಘ, ಶ, ಞ, ಛ, ಶ, ಣ, ಝ, ಜ್ಞ, ಠ, ಢ, ಫ. ಓಕೆ, ನೆಕ್ಸ್ಟ್ ಕ್ವಶನ್ ಉ, ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಬರೆಯಿರಿ. ಅನ್ಸ್ಕ್ರಾಂಬಲ್ ಅಂದರೆ ಇದು ಅಕ್ಷರಗಳನ್ನು ಹಿಂದೆ ಮುಂದೆ ಕೊಟ್ಟಿದ್ದಾರೆ, ನಾವು ಸರಿಯಾದ ಒಂದು ಇದಕ್ಕೆ ಜೋಡಿಸಿ ಬರಬೇಕು. ರೇ ದು ರೇ ಕು ದು ಅಂತ ಇದೆ, ಇದು ಕುದುರೆ. ಲ ಸ ಹೆ ಸಲಹೆ. ಕು ಹು ಡು ಹುಡುಕು. ಯ ಓ ಳೆ ಒಳ್ಳೆಯ. ಇಲ್ಲಿಗೆ ಗೆಳೆತನ ಇದರ ಪ್ರಶ್ನೋತ್ತರಗಳು ಮುಖ್ಯ ಮುಕ್ತಾಯವಾಗಿವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇದೇ ರೀತಿಯ ಹೆಚ್ಚಿನ ನೋಟ್ಸ್ಗಳಿಗಾಗಿ, ಕನ್ನಡ ಪಾಠಗಳ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಸೂಜಿಯ ಕಥೆ ಇದರ ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.